ಕಸ್ಟಮರ್ಗೆ 2 ಕಿಲೋಮೀಟರ್ ಪಿಕಪ್ ಹೋಗ್ತಾರೆ. 2 ಕಿಲೋಮೀಟರ್ ಪಿಕಪ್ ಹೋದ್ರು ಅಲ್ಲಿಂದ ಬರ್ಬೇಕಾದ್ರೆ ಕೆಲವರು ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿದಾಗ ಅವ್ರ ಕಂಪ್ಲೇಂಟ್ ತೊಗೊಳ್ತಾನೆ, ನಮ್ಮ ಕಂಪ್ಲೇಂಟ್ ತೊಗೊಳಲ್ಲ. ಅವ್ರು ಏನೇ ಮಾಡಿದ್ರು ನಮ್ಮ ಕಂಪ್ಲೇಂಟ್ ತೊಗೊಳಲ್ಲ, ಆಟೋ ಡ್ರೈವರ್ ಕಂಪ್ಲೇಂಟ್ ತೊಗೊಳಲ್ಲ. ಆದ್ಮೇಲೆ ಕಸ್ಟಮರ್ ಕಂಪ್ಲೇಂಟ್ ಅಷ್ಟು ಜಲ್ದಿ ಏನಕ್ಕೆ ಅಪ್ಲೈ ಮಾಡ್ಕೋಬೇಕು?
ಈಗ ಗ್ರಾಹಕರಿಗೆ ಓಲಾ ಉಬರ್ ನೀವು ವ್ಯವಸ್ಥೆ ಮಾಡಿರ್ತಾರೆ.
ಹೌದು.
ನೀವು ಬಾಡಿಗೆ ಹೋಗಿರ್ತೀರಿ.
ಹೌದು.
ಆ ಮೀಟರ್ ಏನಿರ್ತದೆ
ನಾವೇನು ಮಾಡಿರಕ್ಕಿಲ್ಲ ಅಣ್ಣ. ಅಲ್ಲಿ ಆ ಜಾಗದಲ್ಲಿ ನಾವು ಏನು ತೊಂದರೆ ಕೊಟ್ಟಿರಕ್ಕೆ ಏನೂ ಇಲ್ಲ. ಏನೋ ಒಂದು ರೀಸನ್ ಬರ್ತದೆ, ಆ ರೀಸನ್ ಪ್ಲಸ್ ಮಾಡ್ತಾರೆ ಅವರು. ಆ ರೀಸನ್ ತಗೋತಾರ ಕಂಪ್ಲೇಂಟ್.
ಅಲ್ಲಿ 5 ಸ್ಟಾರ್
ಗ್ರಾಹಕರಿಗೆ ಸ್ಪಂದಿಸ್ತಾರೆ, ಚಾಲಕರಿಗೆ ಸ್ಪಂದಿಸ್ತಾ ಇಲ್ಲ.
ಸ್ಪಂದಿಸ್ತಾ ಇಲ್ಲ. ಚಾಲಕರಿಗೆ ಏನು ಸ್ಪಂದಿಸ್ತಾ ಇಲ್ಲ, ಬಟ್ ಕಸ್ಟಮರ್ಗೆ ಸ್ಪಂದಿಸ್ತವ್ರೆ. ಚಾಲಕರೇ, ಆಟೋ ಚಾಲಕರೇ ಆ ಬಾಡಿಗೆನ ರೈಡ್ ಹೋಗ್ಲಿಲ್ಲ ಅಂದ್ರೆ ಯಾರು ಸ್ಪಂದಿಸ್ತಾರೆ?
ಎಲ್ಲಿ ಇನ್ನೆಲ್ಲ?
ಯಾರು ಮಾಡ್ಬೇಕು ಅಲ್ವಾ? ಪ್ರತಿದಿನ 39 ರೂಪಾಯಿ ಪ್ಲಾಟ್ಫಾರ್ಮ್ ಚಾರ್ಜ್ ಹಾಕ್ತಾರೆ. 12 ರೂಪಾಯಿ ಏನೋ ಕೊಡ್ತಾರೆ, 13 ರೂಪಾಯಿ ಏನೋ ಕೊಡ್ತಾರೆ, 15 ಕೊಳ್ಳಿ, ಹಾಕೊಳ್ಳಿ.
ಹೌದು.
ಇಲ್ಲ, ಪ್ರತಿ ರೈಡ್ಗೂ ಮಾಮೂಲಿ 5ರಿಂದ 6 ರೂಪಾಯಿ, ಕಿಲೋಮೀಟರ್ 1 ರೂಪಾಯಿ ಹಾಕತ್ತಾರ, ಹಾಕೊಳ್ಳಿ. ಪ್ಲಾಟ್ಫಾರ್ಮ್ ಚಾರ್ಜ್ ಹಾಕ್ಬಾರ್ದು.
ಈ ಓಲಾ ಉಬರ್ ಸಂಬಂಧಪಟ್ಟಂಗೆ ಮೈಸೂರಲ್ಲಿ ಎಲ್ಲಿದೆ ಕಚೇರಿ?
ಜಯನಗರ, ಜಯನಗರ.
ಜಯನಗರ ಒಂದೈತೆ, ಹೆಬ್ಬಾಳಲ್ಲಿ ಒಂದೈತೆ.
ಹೋಗಿ ಮಾತಾಡಿದ್ರೆ ಯಾರು?
ಎಲ್ಲರೂ ಹೋಗಿ ಮಾತಾಡ್ತೀವಿ.
ಅನ್ಇನ್ಸ್ಟಾಲ್ ಮಾಡ್ಬಿಟ್ಟು ಬೇರೆ
ಹೇಳ್ತಾರೆ.
ಏನ್?
ಊಬರ್ ಆಫ್ ಮಾಡ್ಕೊಳ್ಳಿ, ನಾನೇನು ಮಾಡಕ, ನೀವು ಓಡಿಸ್ಬೇಡಿ, ಊಬರ್ ಆಫ್ ಮಾಡ್ಕೊಳ್ಳಿ ಅಂತವನೆ. ಏನ್ ಮಾಡ್ಬೇಕು?
ಈಗ ನೀವೆಲ್ಲ ಏನ್ ಡಿಸೈಡ್ ಮಾಡಿದ್ರಿ?
ನಾವೆಲ್ಲ ಏನ್ ಡಿಸೈಡ್ ಮಾಡ್ತೀವಿ, ಊಬರ್ 150 ಮೇಲೆ ಬಂದ್ರೆ ಎತ್ತುತ್ತೀವಿ, ಕಮ್ಮಿ ಬಂದ್ರೆ ಎತ್ತಲ್ಲ, ಅಷ್ಟೇನೆ.
ಅಷ್ಟೇ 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 ಅಷ್ಟೇ.
ಎತ್ತಲ್ಲ, ಯಾಕೆ ನಮಗ್ ಲಾಸ್ ಆಯ್ತದೆ.
ಹೌದು.
ಈಗ ಒಂದು ಪಿಕಪ್ ಹೋಗ್ತೀನಿ ಅಂದ್ರೆ 1.5 ಕಿಲೋಮೀಟರ್, 2 ಕಿಲೋಮೀಟರ್ ಹೋಗ್ಬೇಕು. 50-40 ರೂಪಾಯಿ ಕೊಡ್ತಾರೆ. 1.5 ಕಿಲೋಮೀಟರ್ ಹೋಗಕ್ಕೆ ಮಿನಿಮಮ್ 15ರಿಂದ 18ರಿಂದ 20 ರೂಪಾಯಿ ಆಗಿರ್ತದೆ. ಅಲ್ಲಿಂದ ಪಿಕಪ್ ಮಾಡ್ಕೊಂಡ್ ಬಂದು 2.5 ಕಿಲೋಮೀಟರ್ ಬಿಟ್ರೆ 4.5 ಕಿಲೋಮೀಟರ್, 4 ಕಿಲೋಮೀಟರ್, 4.5 ಕಿಲೋಮೀಟರ್ ಆಯ್ತು. ಅದು 40 ರೂಪಾಯಿಲಿ 38 ಕೊಡ್ತಾರೆ. ಅದು ತಗೊಂಡು 4 ಕಿಲೋಮೀಟರ್ ಅಪ್ ಅಂಡ್ ಡೌನ್ ಆಗುತ್ತೆ. 4 ಕಿಲೋಮೀಟರ್ಗೆ 38 ರೂಪಾಯಿ ತಗೊಂಡ್ರೆ ಏನ್ ಸಿಗ್ತದೆ?
ಈಗ ರೈಲ್ವೆ ಸ್ಟೇಷನ್ ಸಂಬಂಧಪಟ್ಟಂಗೆ ಈ ಸರೌಂಡಲ್ಲಿ ಎಷ್ಟು ಜನ ಆಟೋ ಚಾಲಕರು ಇದ್ರು?
ಸರ್, ಇಲ್ಲಿ ಒಂದು 150 ಜನ ಇದ್ದಾರೆ.
ಜಾಸ್ತಿ ಜಾಸ್ತಿ ಇದ್ದಾರೆ.
ಎಷ್ಟು ಜನ?
ಜಾಸ್ತಿನೇ ಇದ್ದಾರೆ. ಈಗ ಸದ್ಯಕ್ಕೆ 150 ಜನ.
150 ಜನನೇ ಕಟ್ಕೊಳ್ಳಿ. ಎಷ್ಟು ಜನ ನಿಂತ್ಕೊತೀವಿ?
ಎಲ್ಲಿ?
150 ಜನದಲ್ಲಿ ಎಷ್ಟು ಜನ?
ಎಲ್ಲರೂ ನಿಂತ್ಕೊತಾರ.
ಎಲ್ರು ನಿಂತ್ಕೋತಾರಣ್ಣ.
ಆಫೀಸ್ ಮುಂದೆ ಹೋಯ್ತು, ಎಲ್ಲರೂ ಹೋಯ್ತೀವಿ.
ಎಲ್ಲರೂ ಯಾವತ್ತು ಒಂದು ದಿನಾಂಕ ನಿಗದಿಪಡಿಸಿ. ಯಾಕಂದ್ರೆ ದುಡಿಯೋನಿಗೆ ಅರ್ಧ ಲಾಭ, ಕೂತ್ಕೊಂಡಿರೋನಿಗೆ ಅರ್ಧ ಲಾಭ ಅಂದ್ರೆ ಜೀವನ ಸಂಪಾದನೆ ಮಾಡೋ ಜನ ಒಬ್ಬ ಊಟ ಮಾಡ್ದ ಅವನೇ ಆಗ್ಬೇಕಾ?
ಹೌದು. ಮತ್ತೆ ಕಸ್ಟಮರ್ ಕಂಪ್ಲೇಂಟ್ ಹಾಕಿದ್ದು ವಿತ್
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತೇನು ನಮ್ಮ ಹೃದಯ ಭಾಗದಲ್ಲಿ ಮೈಸೂರಲ್ಲಿ ರೈಲ್ವೆ ಸ್ಟೇಷನ್ ಮುಂಭಾಗ ಇರ್ತಕ್ಕಂಥ ವೃತ್ತದಲ್ಲಿ ಸುಮಾರು 150ರಿಂದ 200 ಜನ ಆಟೋ ಚಾಲಕರಿದ್ದಾರೆ. ಆ ಆಟೋ ಚಾಲಕರಿಗೆ ಓಲಾ ಉಬರಿಂದ ಸಮಸ್ಯೆಗಳೇ ಜಾಸ್ತಿ, ನಷ್ಟನೇ ಜಾಸ್ತಿ ಹೊರತು ಆದಾಯ ಕಮ್ಮಿ, ಸಮಯ ವ್ಯರ್ಥ ಆಗ್ತಾ ಇದೆ. ಅವ್ರಿಗೆ ಓಲಾ ಉಬರ್ನವರು ಸ್ಪಂದಿಸ್ತಾ ಇಲ್ಲ. ಈ ಓಲಾ ಉಬರ್ ಅವ್ರಿಗೆ ಜಾಸ್ತಿ ಲಾಭ ಆಗ್ತಾ ಇದೆ, ಆಟೋ ಚಾಲಕರಿಗೆ ಕಮ್ಮಿ ಲಾಭ ಆಗ್ತಾ ಇದೆ. ದುಡಿಯೋರು ಇವರು, ಕೂತ್ಕೊಂಡು ತಿನ್ನೋನು ಅವನು, ಜೀವನ ಇವರು, ಜಾನ ಅವರು ಆಗ್ತಾ ಇದ್ದಾರೆ. ಅದರಿಂದ ಇವೆಲ್ಲ ಒಂದು ಸಮಯವನ್ನು ನಿಗದಿಪಡಿಸಿ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ನಾವು ಖುದ್ದಾಗಿ ನೇರವಾಗಿ ಮಾತಾಡಿ ಸಂಬಂಧಪಟ್ಟಂತ ಮೇಲಧಿಕಾರಿಗಳ ದೂರು ತರ್ಸೋಣ. ನಿಮಗೆ ಕಾನೂನಾತ್ಮಕವಾಗಿ, ಸಂವಿಧಾನಬದ್ಧವಾಗಿ ಆಟೋ ಶಂಕರ್ ಅವ್ರು ಏನು ಹೋರಾಟ ಮಾಡಿ ಅವ್ರು ನಮ್ಮ ಹೃದಯ ಗೆದ್ದಿದ್ದಾರೆ, ಆ ಹೃದಯದ ಮೂಲಕ ನಾವು ಅಧಿಕಾರಿಗಳ ಮನಸ್ಸು ಗೆಲ್ಲೋಣ ಅಂತ ಹೇಳ್ತಾ ನನ್ನ ಮಾತನ್ನ.
ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ ಜೈ! ಕನ್ನಡ ಮಾತೆಗೆ ಜಗನ್ಮಾತೆ ಚಾಮುಂಡೇಶ್ವರಿಗೆ ಆಟೋ ಚಾಲಕರಿಗೆ ಶಂಕರ್ ನಾಗ್ ಅವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಮಸ್ಕಾರ, ಧನ್ಯವಾದಗಳು.